ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರ ಉಪಮುಖ್ಯಮಂತ್ರಿಯಾದ ಶಿವಕುಮಾರ್ ಅವರೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಸಚಿವ ಸಹೋದರಿಗಳೇ ಶಾಸಕ ಮಿತ್ರರುಗಳೇ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳೇ ಬಂಧುಗಳೇ ಕಾರ್ಯಕರ್ತರ ಬಂಧುಗಳೇ ಹಾಗೂ ಮಾಧ್ಯಮದ ಮಿತ್ರಗಳೇ ಸ್ನೇಹಿತರೆ ಈಗ ಕರ್ನಾಟಕ ರಾಜ್ಯದಲ್ಲಿ ನಾವು ಈ ಪ್ರತಿಭಟನೆಯನ್ನು ಕಾಂಗ್ರೆಸ್ ಪಕ್ಷದಿಂದ ಆಲೋ ಆಯೋಜಿಸ್ತಾ ಇದ್ವಿ ಇಡೀ ಭಾರತ ದೇಶದಲ್ಲಿ ಜನ ಇವತ್ತು ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದ್ದಾರೆ ಬಹುಶಃ ಈ ಸರ್ಕಾರ ಬಂದಿದ್ದು ತಮಗೆ ಗೊತ್ತಿದೆ ಕೇವಲ ಸುಳ್ಳು ಭರವಸೆಗಳನ್ನು ಹೇಳಿ ಗಂಗಾ ಕಾವೇರಿಯಲ್ಲಿ ಹಾಲು ಜೇನು ಅರಸಿ ಭರವಸೆಗಳನ್ನು ಕೊಟ್ಟು ಇವತ್ತು ಕೇಂದ್ರದಲ್ಲಿ ಬಿ ಜೆ ಪಿ ಪಕ್ಷವರು ಅಧಿಕಾರಕ್ಕೆ ಬಂದಿದ್ದಾರೆ ಅಧಿಕಾರಕ್ಕೆ ಬಂದಿದಾಗದಿಂದ ಜನಪರವಾದ ಯಾವುದೇ ಕಾರ್ಯಕ್ರಮ ಮಾಡದೆ ಜನರ ಶೋಷಣೆಯನ್ನು ಮಾಡ್ತಾ ಜನರಿಂದ ತೆರಿಗೆಯನ್ನು ಹಿಂಡಿ ಇವತ್ತು ತಮ್ಮ ಸ್ವಾರ್ಥ ರಾಜಕೀಯವನ್ನು ಮಾಡಿ ಸ್ವಾರ್ಥಕ್ಕೋಸ್ಕರವಾಗಿ ಅಧಿಕಾರದಲ್ಲಿ ಇದ್ದಾರೆ ಬಹುಶಃ ತಾವೆಲ್ಲ ನೋಡಬಹುದು ಪ್ರಧಾನಿ ಮೋದಿಯವರು ಅಧಿಕಾರಕ್ಕೆ ಬರುವ ಮೊದಲು ಯಾವ ಯಾವ ಭಾಷಣ ಮಾಡಿದ್ದಾರೆ ಯಾವ ಯಾವ್ದ ಸುಳ್ಳಿನ ಸರವಾಲೆಯನ್ನು ಹೇಳಿದ್ದಾರೆ ಅದರಲ್ಲಿಯೂ ನೋಟುಗಳನ್ನ ಡಿಮೋನಿಟಿಸೇಷನ್ ಮಾಡಿದಾಗ ಇಡೀ ರಾಷ್ಟ್ರಕ್ಕೆ ಸಂದೇಶ ಕೊಟ್ಟರು ಹದಿನೈದು ದಿವಸದಲ್ಲಿ ಎಲ್ಲ ಕಪ್ಪು ನಾವು ಇದು ಮಾಡ್ತೀವಿ ಟೆರೋರಿಸ್ಟ್ ನಿಲ್ಲಿಸ್ತೀವಿ ಎಲ್ಲ ಹೇಳಿ ಇವತ್ತು ಹಲವಾರು ವರ್ಷಗಳಾದರೂ ಸಮೇತ ಯಾವುದನ್ನೇ ಇವತ್ತು ಅವರ ಅಂತ ನೋಡ್ಬೋದು ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇದ್ದಾಗ ನಾನು ಯಾವ ಹಿಂದಿನ ಕಥೆ ಹೇಳ್ತಾ ಇಲ್ಲ ಯಾಕೆ ದೊಡ್ಡ ಬಿಟ್ಟರೆ ಪಂಡಿತ್ ಜವಾಹರ್ಲಾಲ್ನವರವರಾಗಿರ್ಬೋದು ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿಯವರಾಗಿರ್ಬೋದು ಅಥವಾ ಇಂದಿರಾ ಗಾಂಧಿಯವರಾಗಿರ್ಬೋದು ರಾಜೀವ್ ಗಾಂಧಿಯವರಾಗಿರ್ಬೋದು ನರಸಿಂಹರಾಯ್ ಅವರಾಗಿರ್ಬೋದು ಮನ್ಮೋಹನ್ ಸಿಂಗ್ಜಿಯವರಾಗಿರ್ಬೋದು ಎಲ್ಲರೂ ಜನಹಿತವಾದ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಈ ರಾಷ್ಟ್ರಕ್ಕೆ ಬಹುಶಃ ಇವರು ಬಂದ ಮೇಲೆ ಹತ್ತು ಹನ್ನೆರಡು ವರ್ಷಗಳಾಗಿದೆ ಜನರಿಗೆ ಯಾವುದೇ ಒಳ್ಳೆ ಕಾರ್ಯಕ್ರಮವನ್ನು ಕೊಡಲಿಲ್ಲ ಯಾವ ಕಾಂಗ್ರೆಸ್ ಪಕ್ಷ ಕಾರ್ಯಕ್ರಮವನ್ನು ಹಾಕಿಕೊಟ್ಟಿದ್ದೀವಿ ಅದರ ಹೆಸರುಗಳನ್ನು ಬದಲಾವಣೆ ಮಾಡ್ತಾರೆ ಹೊರತು ಅದಕ್ಕೆ ಸರಿಯಾಗಿ ಹಣ ಸಮೇತ ಕೊಡಲಿಲ್ಲ ತಮ್ಗೆ ಗೊತ್ತಿದೆ ಇವತ್ತು ರೈಟ್ ಟು ಎಜುಕೇಷನ್ ರೈಟ್ ಟು ಫುಡ್ಡು ಪ್ರತಿಯೊಂದು ಸಮೇತ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದು ಅದೇ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಅವರ ನಾಯಕತ್ವದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಇದ್ದಾಗ ಹಲವಾರು ಒಳ್ಳೆ ಒಳ್ಳೆಯ ಕಾರ್ಯಕ್ರಮ ನಾವು ಆಗಿದ್ದೀವಿ ಇವತ್ತೇನಾದರೂ ಕೋವಿಡಲ್ಲಿ ಜನ ಬದುಕಬೇಕಾದ್ರೆ ಬಹುಶಃ ಆ ಕಾರ್ಯಕ್ರಮಗಳಿಂದ ಅದು ನರೇಗ ಆಗಿರ್ಬೋದು ಅನ್ನಭಾಗ್ಯ ಬ ಕಾರ್ಯಕ್ರಮ ಅವರು ಅದರಿಂದ ಬದುಕಿದ್ದಾರೆ ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು ಭಾರತ ಜೋಡೋ ಯಾತ್ರೆ ಮಾಡಿದಾಗ ಜನ ಜನಸಾಮಾನ್ಯರ ಸಂಪರ್ಕವನ್ನು ಮಾಡಿ ಅವರು ಎಲ್ಲ ಜನರ ಸಮಸ್ಯೆಗಳನ್ನು ತಿಳ್ಕೊಂಡಿರೋರು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ ಬಹುಶಃ ತಾವೆಲ್ಲ ಅವರ ಮತ್ತು ಪಿ ಸಿ ಸಿ ಅಧ್ಯಕ್ಷರ ಹಾಗೂ ನಮ್ಮ ಐ ಸಿ ಸಿ ಜನರಲ್ ಸೆಕ್ರೆಟರಿ ರಂಜಿತ್ ಸುರಜೇವಾಲಾ ಅವರು ಬರ್ತಾರೆ ಅವರ ಭಾಷಣ ಕಾಲಿಗೆ ಹಾತರಾಗಿದ್ದರ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ ಒಂದು ಮಾತನ್ನು ಹೇಳ್ತೀನಿ ಯಾರೇ ಒಳ್ಳೆಯ ಕಾರ್ಯಗಳು ಆಗಬೇಕಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಆಗ್ತದೆ ಹೊರತು ಈ ಬಿ ಜೆ ಪಿಯವರು ಅವರು ಪಟ್ಟಭದ್ರ ಹಿತಾಸಕ್ತಿಗಳ ಹಿತವನ್ನು ಕಾಪಾಡ್ತಿದ್ದಾರೆ ಹೊರತು ಜನಸಾಮಾನ್ಯರಿಗೆ ಯಾವುದೇ ಒಳ್ಳೆಯ ಕಾರ್ಯಗಳು ಮಾಡೋದಿಲ್ಲ ಎಂಬ ಮಾತನ್ನು ಹೇಳಿ ಇವತ್ತು ಐದು ಅಂಶಗಳ ಕಾರ್ಯಕ್ರಮ ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಜನ ಇವತ್ತು ಉಳಿದುಕೊಂಡಿದ್ದಾರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ